ಎಲ್ಲರಿಗೂ ನಮಸ್ಕಾರಗಳು. ವಿಜ್ಞಾನವು ವರವೋ ಶಾಪವೋ ಎಂಬ ಒಂದು ಚಿಕ್ಕ ಪ್ರಬಂಧ. ವಿಜ್ಞಾನದ ಮುನ್ನಡೆ ಎಂದರೇನು? ಮಾನವನ ಮುನ್ನಡೆ ಎಂಬ ಭಾವನೆಯು ಬಲವಾಗಿ ಬೇರೂರಿದೆ. ಮಾನವ ಹಾಗೂ ವಿಜ್ಞಾನಿಗಳು ನಾಣ್ಯದ ಎರಡು ಮುಖಗಳಿದ್ದಂತೆ. ಅಂದ ಮೇಲೆ ವಿಜ್ಞಾನವು ಮಾನವನ ಮೊಟ್ಟ ಮೊದಲನೆಯ ಯಶಸ್ಸಿನ ಮೆಟ್ಟಲು. ಪೂರ್ವಕಾಲದಲ್ಲಿ ಜನರು ಕಾಲುನಡಿಗೆಯಿಂದ ಪ್ರಯಾಣ ಮಾಡುತ್ತಿದ್ದರು. ಮುಂದೆ ಎತ್ತು ಚಕ್ಕಡಿಗಳ ಸಹಾಯದಿಂದ ಪ್ರಯಾಣದ ವ್ಯವಸ್ಥೆಯಾಯಿತು. ಕ್ರಮೇಣ ವಿಜ್ಞಾನದ ಸಹಾಯದಿಂದ ವಾಹನಗಳ ಓಡಾಟ ಪ್ರಾರಂಭವಾಗಿ ಜೀವಿಯ ಶ್ರಮ ಹಾಗೂ ಸಮಯದ ಉಳಿತಾಯವಾಯಿತು. ಇನ್ನು ಮುಂದುವರೆದ ಮಾನವನ ಹಕ್ಕಿಯಂತೆ ಹಾರಾಡಲು, ಮೀನಿನಂತೆ ಈಜಲು ಪ್ರಾರಂಭಿಸಿದನು. ಹೀಗಾಗಿ ಅವನು ಒಂದು ಗ್ರಹದಿಂದ ಬೇರೊಂದು ಗ್ರಹದಲ್ಲಿ ಕಾಲೂರಲು ಸಾಧ್ಯವಾಯಿತು. ನಮ್ಮ ಇಂದಿನ ಆಹಾರ ಉತ್ಪಾದನೆಯಲ್ಲಿ ರಾಸಾಯನಿಕ ವಸ್ತುಗಳನ್ನು ಬಳಸಿ ನಿಯಮಗಳಿಗೆ ಅನುಗುಣವಾಗಿ ಒಕ್ಕಲುತನವನ್ನು ವೈಜ್ಞಾನಿಕಗೊಳಿಸಿದರು. ಒಂದಕ್ಕೆ 10 ಪಟ್ಟು ಆಹಾರವನ್ನು ಬೆಳೆಯಬಹುದಾಗಿದೆ. ಹಿಂದೆ ಅಂಟು ರೋಗಗಳಾದ ಕಾಲರಾ, ಪ್ಲೇಗ್ ಮೊದಲಾದವುಗಳು ಸಾವಿರಾರು ಜನರನ್ನು ಆಹುತಿ ತೆಗೆದುಕೊಳ್ಳುತ್ತಿದ್ದವು. ಆದರೆ ಇಂದು ಅವುಗಳ ಕಾಟ ಇಲ್ಲದಂತಾಗಿದೆ. ಅಲ್ಲದೆ ಕ್ಷಯ ಹಾಗೂ ಮನೋರೋಗಗಳಿಗೂ ಔಷಧಿಯನ್ನು ಕಂಡುಹಿಡಿದಿರುವುದರಿಂದ ಮಾನವನ ಬದುಕು ಸುಖಮಯವಾಗುತ್ತಲಿದೆ. ಇಂದು ವಿಜ್ಞಾನದ ದಿಟ್ಟ ಹೆಜ್ಜೆ, ವಿಜ್ಞಾನವು ಮುನ್ನಡೆಯಿಂದಾಗಿ ಪರದೇಶಗಳು ಸುದ್ದಿ ಸಮಾಚಾರವನ್ನು ಬಾನುಲಿಯ ಮುಖಾಂತರ ಕೇಳಬಹುದು ಹಾಗೂ ದೂರದರ್ಶನ, ಮೊಬೈಲ್ ಮುಂತಾದವುಗಳ ಮೂಲಕ ದೇಶ ವಿದೇಶಗಳ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ಮಾನವನು ವಿಜ್ಞಾನದ ಸಹಾಯದಿಂದ ಅಣುಬಾಂಬುಗಳನ್ನು ನಿರ್ಮಿಸಿರುವನು. ಬಾಂಬುಗಳ ಉಪಯೋಗದಿಂದ ಇಡೀ ಜಗತ್ತೇ ನಾಶವಾಗುವ ಸಂಭವವಿದೆ. ಇದೊಂದು ಮಾನವನಿಗೆ ವಿಜ್ಞಾನದಿಂದ ಶಾಪವೇ ಆಗಿದೆ ಎಂದು ಹೇಳಬಹುದು. ವಿಜ್ಞಾನ ಮಾಡಿರೋ ದೊಡ್ಡ ಸಾಧನೆ ಎಂದರೆ ಚಂದ್ರಯಾನ. ಇದು ವಿಜ್ಞಾನದ ಅದ್ಭುತ ಸಾಧನೆಯಾಗಿದೆ. ಆದ್ದರಿಂದ ವಿಜ್ಞಾನ ಒಂದು ವರವಾಗಿದೆ. ಆದರೆ ಇದರಲ್ಲಿ ವಿಜ್ಞಾನವನ್ನು ಉಪಯೋಗಿಸಿಕೊಳ್ಳುವ ಮಾನವನು ಅತ್ಯಂತ ಹೊಣೆಗಾರನಾಗಿರುತ್ತಾನೆ. ಅಂದರೆ ಅವನು ವಿಜ್ಞಾನವನ್ನು ಮಾನವನ ಕಲ್ಯಾಣಕ್ಕಾಗಿ ಉಪಯೋಗಿಸಿದರೆ ಜಗತ್ತೇ ನಂದನವನವಾಗುವುದು. ಅದನ್ನು ದ್ವೇಷಪೂರ್ಣ ವಿಷವ ವಸ್ತುಗಳ ನಿರ್ಮಾಣಕ್ಕೆ ಉಪಯೋಗಿಸಿದರೆ ಜಗತ್ತೇ ಸ್ಮಶಾನವಾಗುತ್ತದೆ. ಒಟ್ಟಿನಲ್ಲಿ ವಿಜ್ಞಾನವು ಉಪಯೋಗಿಸಿಕೊಳ್ಳುವವನು ಅವಲಂಬಿಸಿದೆ. ಅದಕ್ಕಾಗಿ ಅದೊಂದು ವರವೇ ಹೊರತು ಶಾಪವಾಗಲಾರದು. ನಿಮಗೂ ಕೂಡ ವಿಜ್ಞಾನ ವರವೋ ಅಥವಾ ಶಾಪವೋ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.